Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇದು ಆಟೋಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಆವಾಗಿಂದ ಒಂದು ವಾರದಿಂದ ಇಡೀ ನೀವು ಮ್ಯಾರೇಜ್ ವೈಬ್ಸ್ನ ನೋಡಿದ್ದೀರಾ. Marriage part one, part two, part three ಅಂತ ಹಳದಿ ಶಾಸ್ತ್ರದಿಂದ ಹಿಡಿದು ಧಾರೆ ಶಾಸ್ತ್ರ ಮುಗಿದು ರಿಸೆಪ್ಷನ್ ಮುಗಿದು ಗಂಡನ ಮನೆಗೂ ಕೂಡ ಕಳಿಸ್ಬಿಟ್ವಿ. ಸೊ ಗಂಡನ ಮನೆಗೆ ಕಳ್ಸಿದ ಮೇಲೆ ಅಲ್ಲಿ ಅಲ್ಲಿ ಮಡಲು ತುಂಬ ಶಾಸ್ತ್ರ ಮಾಡಿಸ್ಕೊಂಡು ಮತ್ತೆ ತವರು ಮನೆಗೆ ಬರೋ ಅಂತಹ ಶಾಸ್ತ್ರ ಕೂಡ ಮಾಡಬೇಕಲ್ವ. ಸೊ ಹಾಗಾಗಿ ಅದನ್ನು ಇವತ್ತು ಮಾಡ್ತಾ ಇದ್ದೀನಿ. ನಮ್ಮ ಮನೆಗೆ ಬಂದಮೇಲೆ ಡೈಲಿ ವ್ಲಾಗ್ಸ್ ಯಾವುದು ಕೂಡ ಮಾಡಿಲ್ಲ. ಮಾಡಿರೋ ಕ್ಲಿಪ್ಪಿಂಗ್ ಇದ್ದರೆ ಅದನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಆ ಹುಡುಗ ಬಂದು ಬ್ಯಾಂಗ್ಳೂರ್ನವರೇ ಆಗಿರೋದ್ರಿಂದ ಬ್ಯಾಂಗ್ಳೂರ್ನಲ್ಲೇ ಒಂದು ಸಿಂಪಲಾಗಿ ಒಂದು ಬೀಗ್ರೂಟ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ಬರು ಕೂಡ ಆಟೋದಲ್ಲಿ ಹೋಗ್ಬಿಡ್ತಾ ಇದ್ವಿ. ಒಂದು ಎಂಟು ಕಿಲೋಮೀಟ್ರ್ ಅಷ್ಟಿದೆ. ಹಾಗಾಗಿ ನಾವು ಆಟೋದಲ್ಲೇ ಹೋದ್ವಿ. ತುಂಬ ಬಿಸಿಲಿರೋ ಬಿಸಿಲಿತ್ತು. ಹಾಗೆ ಹನ್ನೆರಡು ಗಂಟೆ ಹನ್ನೆರಡೂವರೆ ಮೇಲೆ ನಾನು ಹೊರಟಿದ್ದು. ನನ್ನ ಮಗನ ಪ್ಲೇ ಗ್ರೂಪಿಂದ ಕರ್ಕೊಂಡು ಬಂದು ಹೊರಟೆ. ತುಂಬ ಬಿಸಿಲಿರುತ್ತೆ, ಅವನಿಗೆ ನಿದ್ದೆ ಬರ್ತಾ ಇರುತ್ತೆ, ಸುಮ್ಮನೆ ಯಾಕೆ ರಿಸ್ಕು ಅಂತ ಹೇಳಿ ಓಲಾ ಆಟೋ ಮಾಡಿಕೊಂಡು ನಾನು ಹೋದೆ. ನನ್ನ ಹಸ್ಬೆಂಡ್ ಕೂಡ ಮಧ್ಯಾಹ್ನ ಮೇಲೆ ರಜೆ ಹಾಕಿ ಬರ್ತೀನಿ, ಮಧ್ಯಾಹ್ನ ಒಂದು ಗಂಟೆ ಮೇಲೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಅವರು ಕೂಡ ಮಧ್ಯಾಹ್ನ ಒಂದು ಗಂಟೆ ಹಂಗೆ ಬಂದು ಜಾಯ್ನ್ ಆದರು. ಅವರು ಗಾಡಿನಲ್ಲಿ ಆ ಕಡೆಯಿಂದ ಬಂದು ಜಾಯ್ನ್ ಆದರು. ಅಷ್ಟರಲ್ಲಾಗಲೇ ನಾವು ಶಾಸ್ತ್ರ ಮಾಡ್ತಾಯಿದ್ವಿ. ಇಲ್ಲಿ ರಿಸೆಪ್ಷನ್ ಅದು ಅವ್ರು ಕೆಲವೊಂದು ಕಡೆ ದೊಡ್ಡದಾಗಿಯೇ ರಿಸೆಪ್ಷನ್ ಇಟ್ಕೊತಾರೆ. ನಾವು ಅಲ್ಲೇ ನ ಈ ನೈಟ್ ಈವ್ನಿಂಗ್ ರಿಸೆಪ್ಷನಲ್ಲೇ ಮುಗಿಸ್ಕೊಂಡಿರೋದ್ರಿಂದ ಇಲ್ಲಿ ಸಿಂಪಲಾಗಿ ಜಸ್ಟ್ ಶಾಸ್ತ್ರ ಮಾಡಿ ಮಡಲು ತುಂಬಿಕೊಂಡು ಕರ್ಕೊಂಡು ಹೋಗುವಂತಹ ಶಾಸ್ತ್ರ ಮಾತ್ರ ಇಟ್ಕೊಂಡಿದ್ರು ಮೇಘನ್ ಗಂಡನ ಮನೆಯಲ್ಲಿ. ಸೊ ಬಂದ ತಕ್ಷಣ ಜ್ಯೂಸ್ ಎಲ್ಲ ಕುಡಿದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ, ಆಮೇಲೆ ಊಟ ಮಾಡಿದ್ವಿ. ಊಟ ಮಾಡಾದಮೇಲೆ ಗಂಡು ಹೆಣ್ಣನ್ನು ಹಸೆ ಮೇಲೆ ಕೂರಿಸಿ ಅವ್ರಿಗೆ ಮಡಲು ತುಂಬಿ ಒಂದು ಐದು ಜನ ಶಾಸ್ತ್ರ ಮಾಡಿ ಆನಂತರ ಮಡಲು ತುಂಬಿಸ್ಕೊಂಡು ಮಾಡಲೇ ಹೆಣ್ಣು ಬಂದಿರ್ತಾರಲ್ಲ ಅವ್ರ ಹತ್ರ ಮತ್ತೆ ಅದನ್ನು ಇಡಿಸ್ಕೊಂಡು ನಮ್ಮ ಊರಿಗೆ ಕರ್ಕೊಂಡು ಹೋಗುವಂತಹ ಶಾಸ್ತ್ರ. ಸೊ ಹಾಗಾಗಿ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದೀವಿ.
ಆ ಕಡೆ ಆ ಕಡೆ
ಹತ್ರ ಏನು ಕೇಳಕ್ಕಾಗಲ್ಲ, ಬಾವನ ಹತ್ರ ಈಗ ಹೋಗ್ಬೇಕಾದ್ರೆ ಬಿಡಬಾರ್ದು ನೀನು, ನಿನ್ಗೆ ಏನ್ ಬೇಕು ತೆಗ್ಸ್ಕೋಬೇಕು, ಗೊತ್ತಾಯ್ತಾ?
ಈ ಮೂಲೆ ಈ ಮೂಲೆ.
ನೋಡು, ನಿನ್ನ ಹಳದಿ ಶಾಸ್ತ್ರ ಕೂರ್ಸೋದ್ರಿಂದ ಹಿಡಿದು ಮನೆ ಕಳಿಸಿ ಮತ್ತೆ ಇವಾಗ ಇಲ್ಲಿಂದ ಕರ್ಕೊಂಡು ಹೋಗೋದನ್ನು ಮಾಡ್ಬಿಟ್ಟಿದ್ದೀನಿ.
ನಾವೆಲ್ಲರೂ ಇಲ್ಲಿ ರೇಗಿಸ್ತಾ ಇದ್ವಿ, ಸ್ಪೆಷಲಿ ಅವರ ಅತ್ತೆ ರೇಗಿಸ್ತಾ ಇದ್ರು. She is so good, ನಿಜವಾಗ್ಲೂ ಸೋ ಸೋಷಿಯಲ್ ಅಂತ ಹೇಳ್ಬೋದು. ಎಲ್ಲರ ಜೊತೆ ನಗ್ನಗ್ತಾ ಖುಷಿ ಖುಷಿಯಾಗಿ ಇರ್ತಾರೆ. ಅವ್ರು ಹೇಳ್ತಾ ಇದ್ರು, ನೋಡು ನಮ್ಮ ಮನೆಗೆ ಬರಬೇಕಾದ್ರೆ ಮಾತ್ರ ನಿನ್ನ ನಾದಿನಿ ಅಳ್ತಾ ಇದ್ಲು ನೋಡು, ಇವಾಗ ಹೆಂಗೆ ನಗ್ನಗ್ತಾ ಹೋಗ್ತಾ ಇದ್ದಾಳೆ ಅಂದ್ಕೊಂಡು ಅವಳನ್ನ ರೇಗಿಸ್ತಾ ಇದ್ರು. ಅದಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ದಾಳಲ್ವಾ, ಹಾಗೆ ಎಷ್ಟೇ ಆದರೂ ತಾಯಿನ ಬಿಟ್ಟು ಇನ್ನು ಹತ್ತು ವರ್ಷ ಬಿಟ್ಟು ಅವಳು ನಿಮ್ಮ ಮನೆಗೆ ಬಂದರು ಹಿಂಗೆ ಹೇಳ್ತಾಳೆ ಅಂತಂದೆ. ಹೌದಮ್ಮ, ನಾನು ಇವ ಇವಾಗ ನನ್ನ ಮಗಳು ಹೋದ್ರೂ ಹಂಗೆ ಅಳ್ ಅಳು ಬರುತ್ತೆ ನನಗೆ ಅಂತ ಹೇಳ್ತಾಯಿದ್ರು. ಅಷ್ಟೇ ಅಲ್ವಾ, ಇವಾಗ ಕೂಡ ಅಮ್ಮ ನಮ್ಮ ಮನೆಗೆ ಬಂದರೆ ಹೋಗಬೇಕಾದ್ರೆ ಹತ್ಕೊಂಡೇ ಹೋಗ್ತಾರೆ ಮೊಮ್ಮಕ್ಕಳು ನೋಡಿಕೊಂಡು. ಸೊ ಆ ಥರ ಯಾರ ತಂದೆ ತಾಯಿ ಆದ್ರೂ ಅಷ್ಟೇ, ಹೋಗ್ಬೇಕಾದ್ರೆ ಬ ಬರಬೇಕಾದ್ರೆ ಮಕ್ಕಳು ಬಿಟ್ಟು ಹೋಗೋಕ್ಕೆ ಬೇಜಾರಾಗುತ್ತೆ. ಸೊ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾನು ನನ್ನ ಹಸ್ಬೆಂಡ್ ಗಾಡೀಲಿ ಬಂದಿದ್ರಲ್ವ, ಅವ್ರ ಜೊತೆ ಹೊರಟೆ. ನನ್ನ ಕೋ ಸಿಸ್ಟರು ಕೂಡ ಹೊರಟರು. ಆಫ್ಟರ್ ಫ್ಯೂ ಡೇಸ್ ನಾನು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಇದರಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ವ್ಲಾಗ್ ತುಂಬ ಚಿಕ್ಕದಿತ್ತು, ಹಾಗಾಗಿ ಇದ್ರ ಜೊತೆ ಡೈಲಿ ವ್ಲಾಗ್ನ ಹಾಕಿದ್ರೆ ಚೆನ್ನಾಗಿರಲ್ಲ, ಮನೆಗೆ ಬಂದ್ವಿ ಅದು ಇದು ಅಂತ ಹೇಳಿ. ಸೊ ಹಾಗಾಗಿ ನಿನ್ನೆ ರೀಸೆಂಟಾಗಿ ನನ್ನ ಮಗನ ಸ್ಕೂಲ್ನಲ್ಲಿ ಒಂದು ಎಕ್ಸಿಬಿಷನನ್ನು ಇಟ್ಟಿದ್ರು.
ಆನೆ ಆನೆ.
ಒಂದು ಸೋಲಾರ್ ಸಿಸ್ಟಮ್ ಎಕ್ಸಿಬಿಷನ್ ಅಂದರೆ ಪ್ರಾಜೆಕ್ಟ್ ವರ್ಕನ್ನು ಜಸ್ಟು ಎಕ್ಸ್ಪೋಜರ್ ಮಾಡೋದು, ಏ ಹೇಗೆ ಹೇಗೆ ಎಲ್ಲ ಪ್ರಾಜೆಕ್ಟ್ ವರ್ಕ್ನ ಮಕ್ಕಳು ಹೇಗೆ ಮಾಡಿದ್ದಾರೆ ಅವರೇ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಕೂಡ.
ಆನೆ ಆನೆ ನಮ್ಮ ಇದು ಆನೆ ಮುಟ್ಟು ಮುಟ್ಟು ಮುಟ್ಟು.
ಜೂನಿಯರ್ ಕೆ ಜಿ ಮತ್ತು ಸೀನಿಯರ್ ಕೆ ಜಿ ಮಕ್ಕಳು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದನ್ನೆಲ್ಲ ನಾವು ನೋಡ್ಕೊಂಬರಕ್ಕೆ ಹೋಗಿದ್ವಿ. ನೀವು ಬಂದು ಎಂಕರೇಜ್ ಮಾಡಿ ಅವ್ರಿಗೆಲ್ಲ ಅಂತ ಹೇಳಿದ್ರು. ಸೊ ನೋಡೋಕೆ ಹೋಗಿದ್ವಿ. ಆವಾಗ ಒಂದು ಹುಡುಗಿ ಬರ್ಡೇ ಇತ್ತು. ಅವರು ನಾವು ರಜತಾದ್ರಿ ಪ್ಯಾಲೇಸ್ನಲ್ಲಿ ಬರ್ಡೇ ಇದೆ, ಪ್ಲೀಸ್ ಬರ್ಬೇಕು, ನೀವು ಬರಬೇಕು ಅಂತ ಹೇಳಿ ಹೇಳ್ಬಿಟ್ಟು ಹೋದರು. ಸರಿ ಆಯಿತು, ಕರೆದಿದ್ದಾರಲ್ವ, ಮಕ್ಕಳಿಗೂ ಕೂಡ ಬರ್ಡೇ ಅಂದರೆ ಯಾರಿಗಿಷ್ಟ ಆಗಲ್ಲ, ಪಾಪ ಮಕ್ಕಳು ಎಂಜಾಯ್ ಮಾಡಲಿ. ಮ್ಯಾಜಿಕ್ ಶೋ ಎಲ್ಲ ಇದೆ. ರಜತಾದ್ರಿ ಪ್ಯಾಲೇಸ್ ಅಂತ ಹೇಳಿದ್ಮೇಲೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಅವರು ಕೂಡ ಸ್ಕೂಲಿಗೆ ಬಂದು ಎಲ್ಲರನ್ನು ಪೇರೆಂಟ್ಸ್ ಅಡ್ರೆಸ್ ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ಕರಿತಾ ಇದ್ದೀನಿ ಬನ್ನಿ ಅಂತ ಹೇಳಿದ್ರು. ಅವ್ರು ಕರೆದ್ರೂ ನಾವು ಹೋಗದೆ ಇರೋದು ಚೆನ್ನಾಗಿಲ್ಲ. ಹಸ್ಬೆಂಡ್ನ ಒಂದ್ಸತಿ ಕರೆದಿದ್ರಂತೆ, ಪಾಪ ನಾನು ಅಂದಮೇಲೆ ನನ್ನನ್ನು ಮತ್ತೆ ಕರೆದ್ರು. ಸರಿ ಇಲ್ಲ ಅಂತ ಹೇಳಿ ಅದಕ್ಕೆ ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ಮೇಲೆ ಹೋದ್ವಿ. ಹೋದ ತಕ್ಷಣ ನನ್ನ ಮಗನಿಗೆ ಟ್ಯಾಟೋ ಹಾಕಿದ್ರು. ಹಾಗೆಯೇ ಟ್ಯಾಟೋ ಆರ್ಟಿಸ್ಟ್ನ ಕರೆಸಿದ್ರು. ಮ್ಯೂಜಿ ಮ್ಯಾಜಿಕ್ ಶೋ ಇತ್ತು. ಆಮೇಲೆ ಸ್ಕೆಚ್ ಮಾಡ್ತಾರಲ್ಲ, ನೋಡಿಕೊಂಡು ಮಕ್ಕಳನ್ನ ನೋಡ್ಕೊಂಡು ಹಾಗೆ ಸ್ಕೆಚ್ ಮಾಡ್ತಾರೆ. ಬಟ್ ಆದರೆ ಅದು ಕಾರ್ಟೂನ್ ಸ್ಕೆಚ್ ಥರ, ಅದನ್ನೇನಂತಾರೆ ಅಂತ ನನಗೆ ಅಷ್ಟು ಐಡಿಯಾ ಇಲ್ಲ. ಕಾರ್ಟೂನ್ ಸ್ಕೆಚ್ ಥರ ಮಾಡ್ತಾರೆ. ಅದನ್ನು ಕೂಡ ಕರೆಸಿದ್ರು. ತುಂಬಾ ಚೆನ್ನಾಗಿತ್ತು. ತುಂಬ ವೆಲ್ ಆರ್ಗನೈಸ್ಡ್ ಅಂತ ಹೇಳ್ಬೋದು. ಸಖತ್ತಾಗಿತ್ತು. ಮಕ್ಕಳು ಮಾತ್ರ ಸಖತ್ ಖುಷಿ ಪಡ್ತಾಯಿದ್ರು. ನನ್ನ ಮಗನಿಗೆ ಅವರೊಂದು ಸ್ವಲ್ಪ ಜೂನಿಯರ್ ಕೆ ಜಿ, ನನ್ನ ಮಗ ಇನ್ನೂ ಪ್ಲೇ ಗ್ರೂಪ್ ಅಲ್ವಾ, ಅವನು ಫ್ರೆಂಡ್ಸ್ಗಳು ಸ್ವಲ್ಪ ಕಡಿಮೆ ಇದ್ದರು, ಬಂದಿರಲಿಲ್ಲ. ಸೊ ಹಾಗಾಗಿ ಹಾಗಾಗಿ ಅವನು ಅಷ್ಟು ಹೋಗಿ ಮಿಂಗಲ್ ಆಗೋದಕ್ಕೆ ಸ್ವಲ್ಪ ಹಿಂಸೆ ಪಡ್ತಾ ಇದ್ದ. ಒಂದು ಸ್ವಲ್ಪ ಹೊತ್ತು ಹೋಗೋನು, ಆಟ ಆಡೋನು, ಬಲೂನ್ ತೊಗೊಂಡು ಯಾರೂ ಅಷ್ಟಾಗಿ ಅವನ್ನ ಎಂಟರ್ಟೈನ್ ಮಾಡಿಲ್ಲ ಅಂದರೆ ಹಿಂದೆ ಬಂದ್ಬಿಡೋನು, ಹಂಗೆ ಮಾಡ್ತಾಯಿದ್ದ. ಸರಿ ಆಯಿತು ಅಂತ ಅವನಿಗೆ ಒಂದು ಐಡಿಯಾ ಬರಬೇಕು, ಮ್ಯಾಜಿಕ್ ಶೋ ಇರುತ್ತೆ, ಹೆಂಗಿರುತ್ತೆ, ಹೆಂಗೆ ಸರ್ಪ್ರೈಸ್ ಇರುತ್ತೆ, ಇದೆಲ್ಲ ಗೊತ್ತಾಗಲಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ ನಾವು. ನೋಡ್ದ, ಸಖತ್ತಾಗಿ ಎಂಜಾಯ್ ಮಾಡ್ದ, ನಾವು ಕೂಡ ಎಂಜಾಯ್ ಮಾಡಿದ್ವಿ. ಆನಂತರ ಡಿನ್ನರ್ ಸೆಟ್ ಮಾಡಿದರು ಅವರು. ಡಿನ್ನರ್ ಕೂಡ ಅರೇಂಜ್ ಮಾಡಿದರು. ಸೊ ಡಿನ್ನರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ರಿಟರ್ನ್ ಗಿಫ್ಟ್ ಕೂಡ ಅವರು ಅರೇಂಜ್ ಮಾಡಿದರು. ರಿಟರ್ನ್ ಗಿಫ್ಟ್ ಕೊಟ್ಟರು ಮಕ್ಕಳಿಗೆಲ್ಲ. ನಾವು ವಿಶಾಲ್ಗೆ ಹೋಗಿದ್ವಿ. ಆ ಕ್ಲಿಪ್ಪಿಂಗನ್ನು ನಿಮಗೆ ತೊಗೊಳೋದು ಮರ್ತೋಯ್ತು. ಆ ವಿಶಾಲ್ ಮಾರ್ಟ್ನಲ್ಲಿ ಮಕ್ಕಳಿಗೆ ಬೇಕಾಗಿರೋ ಆಟದ ಸಾಮಾನು ತುಂಬಾ ಚೆನ್ನಾಗಿರುತ್ತಪ್ಪ. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನಾನು ಒಂದು ವಾಟರ್ ಬಬಲ್ ಬರುತ್ತಲ್ಲ, ಆ ಥರದ್ದೊಂದು ತೊಗೊಂಡ್ವಿ. ನನ್ನ ಮಗನ ಹತ್ರನೂ ಕೂಡ ಇದೆ. ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಯಾವ್ದು ಯಾವ ವ್ಲಾಗ್ನಲ್ಲಾದರೂ ಅದನ್ನು ತೋರಿಸ್ತೀನಿ, ನಾನು ಏನು ಗಿಫ್ಟ್ ತೊಗೊಂಡಿದ್ದೆ ಅಂತ. ನನ್ನ ಮಗನ ಹತ್ರನೂ ಇದೆ. ಹಾಗಾಗಿ ಅದನ್ನು ತೊಗೊಂಡೋಗಿ ಕೊಟ್ಟು ನಾವು ಊಟ ಮುಗಿಸ್ಕೊಂಡು ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
Happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday, happy birthday.
Charvi, Charvi, hi hi.
Actually ಇದು ಶಿವರಾತ್ರಿಯ ನೆಕ್ಸ್ಟ್ ಡೇ. ಸೊ ಅಮ್ಮ ಕೂಡ ಇದ್ದರು ಅಲ್ಲಿ. ಅವ್ರ ಮದುವೆಗೆ ಬಂದಿದ್ರಲ್ವ, ಹಾಗೆ ಅಮ್ಮನ್ನ ಕೂಡ ಕರ್ಕೊಂಡು ಬಂದಿದ್ವಿ ಇಲ್ಲಿಗೇನೆ. ಅವ್ರಿಗೂ ಕಣ್ಣು ಆಪ್ರೇಷನ್ ಆಗಿತ್ತು, ರೆಸ್ಟ್ ಬೇಕಿತ್ತು ಅಂತ ಹೇಳಿ ಕರ್ಕೊಂಡು ಬಂದಿದ್ವಿ. ಶಿವರಾತ್ರಿ ಸರಿಯಾಗಿ ಹಬ್ಬ ಮಾಡಲಿಲ್ಲ, ಆ ವ್ಲಾಗ್ನು ಕೂಡ ಹಾಕ್ತೀನಿ. ಸೊ ಹಾಗಾಗಿ ತುಂಬ ಬೇಜಾರಲ್ಲಿದ್ದರು ಅಂತ ಹೇಳಿ ನಾನು ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಿದ್ರು. ನೀವು ಬರಲಿಲ್ಲ ಅಂದರೆ ನಾನು ಹೋಗೋದಿಲ್ಲ ಈ ಫಂಕ್ಷನ್ಗೆ ಅಂತ ಹೇಳಿ ಹಠ ಮಾಡಿ ಅಮ್ಮನ್ನು ಕೂಡ ಸ್ವಲ್ಪ ಚೇಂಜ್ ಬೇಕಾಗಿತ್ತು, ಹಾಗಾಗಿ ಅಮ್ಮನ್ನು ಕೂಡ ಕರ್ಕೊಂಡು ಬಂದ್ವಿ ಈ ಫಂಕ್ಷನ್ಗೆ. ನಾನು ಬರಲ್ಲ ಅಂತ ಹೇಳ್ತಾಯಿದ್ರು, ಇಲ್ಲ ಬರಲೇಬೇಕು ಅಂತ ಹೇಳಿ ನಾವು ಶಿವರಾತ್ರಿ ಹಬ್ಬ ಕೂಡ ಸರಿಯಾಗಿ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಕರ್ಕೊಂಡು ಬಂದ್ವಿ. ಅದಕ್ಕೆ ಅಮ್ಮ ಕೂಡ ಇದ್ದಾರೆ ಈ ವ್ಲಾಗ್ನಲ್ಲಿ. ಸೊ ಈ ರೀತಿಯಾಗಿ ಒಂದು ಕಾರ್ಟೂನ್ ಆರ್ಟಿಸ್ಟನ್ನ ಕರೆಸಿದ್ರು, ಸಖತ್ತಾಗಿ ಮಾಡ್ತಿದ್ರು ಅವ್ರು. ನೋಡ್ತಾ ನೋಡ್ತಾ ಇದ್ದಂಗೆ ನಮ್ಮ ಮಕ್ಕಳದು ಸ್ಕೆಚ್ ಮಾಡಿಬಿಡೋರು. ಚಾರ್ವಿಕೊಂದು ಮಾಡಿಕೊಟ್ರು, ಹಾಗೆಯೇ ವೇದಿಕ್ದು ಕೂಡ ಮಾಡಿಕೊಟ್ರು. ಇಬ್ಬರದೂ ಕೂಡ ಸಖತ್ತಾಗಿ ಮಾಡಿದ್ರು. ನನ್ನ ಮನೇಲೋಗಿ ತೋರಿಸ್ತೀನಿ.
ಚಾರು, ಚಾರು, ಇರ್ಲಿ ಬಿಡ್ಸೋಣ. ಹಾ.
ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ವ್ಲಾಗು. ಸೊ ಸೆಂಡ್ ಆಫ್ ಮಾಡಿ ಮನೆಗೆ ಕರ್ಕೊಂಬರೋ ವ್ಲಾಗ್ ಜೊತೆಗೆ ಒಂದು ಫಂಕ್ಷನ್ ವ್ಲಾಗನ್ನು ಕೂಡ ಹಾಕಿದ್ದೀನಿ. ಇದೇ ನೋಡಿ, ಇದನ್ನು ತೋರ್ಸೋದು ಮರ್ತೋದೆ ನಾನು. ಟ್ಯಾಟೋ ಆರ್ಟಿಸ್ಟ್ನ ಕೂಡ ಕರೆಸಿದ್ರು, ಟ್ಯಾಟೋ ಹಾಕಿದ್ದಾರೆ. ಇಲ್ಲೂ ಕೂಡ ಸ್ಪೈಡರ್ ಮ್ಯಾನೇ ಹಾಕಿಸ್ಕೊಂಡ ನನ್ನ ಮಗ. ಲಾಸ್ಟ್ ಟೈಮ್ ಬರ್ತಡೇನಲ್ಲೂ ಸ್ಪೈಡರ್ ಮ್ಯಾನೇ ಹಾಕಿಸ್ಕೊಂಡಿದ್ದ, ಇಲ್ಲೂ ಅದನ್ನೇ ಹಾಕಿಸ್ಕೊಂಡಿದ್ದಾನೆ. ಅದೇನೋ ಅವನಿಗೆ ಸ್ಪೈಡರ್ ಮ್ಯಾನು ಸೂಪರ್ ಮ್ಯಾನು ಇವರೇ ಇಷ್ಟ ಆಗ್ತಾರೆ. ಸೊ ಅವ್ರು ಯಾವ್ಯಾವ ಬಟ್ಟೆ ಹಾಕ್ಕೊಂಡಿದ್ರು ಅದೇ ಕಲರ್ ಬಟ್ಟೆ ಕಲರ್ ಕೂಡ ಹಾಕಿದ್ದಾರೆ ಅವರು. ಸೊ ಇಷ್ಟೇ ಇವತ್ತಿನ ಪುಟಾಣಿ ವ್ಲಾಗು. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಫುಲ್ ವಾಚ್ ಮಾಡಿ ಅಷ್ಟೇ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.